ನಾವು ಬಂದಿದ್ದು ನಮ್ಮ ಮನೇಲೂ ಹೆಣ್ಮಕ್ಳಿದಾರೆ, ನಮ್ಮಮ್ಮ ನಮ್ಮ ಹೆಣ್ಣು, ನಮ್ಮ ಹೆಂಡತಿ ನಮ್ಮ ಹೆಣ್ಣು. ಅಂದ್ರೆ ಹೆಣ್ಣು ಮಕ್ಳ ಕಷ್ಟವನ್ನ ಆ ಹೇಳಕ್ಕಾಗಲ್ಲ. ಆ, ಅಂದ್ರೆ ಹೆತ್ತೋರಿಗೆ ಗೊತ್ತು ಹೆರಿಗೆ ನೋವು. ನಾವು ಹೇಳ್ಬೋದು ಆ, ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ, ಬಟ್ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಬಟ್ ಒಂದು ಧಾರಾವಾಹಿಯಾಗಿ ಹೇಳುವಾಗ ಸಾಮಾನ್ಯ ಜನರಲ್ಲೂ ಕೂಡ ಆ ನೋವು ಇದ್ರೆ ಇದು ನಮ್ದು ಅನ್ನೋ ತರದಲ್ಲಿ ನೋಡ್ತಾರೆ. ಯಾವ್ದೋ ಒಂದು ಘಟನೆ ಇರ್ಬೋದು, ನಮ್ಮ ಮನೇಲಿ ಆದ್ರೆ ಅಷ್ಟೇ ಅದು ಕನೆಕ್ಟ್ ಆಗಕ್ಕೆ ಸಾಧ್ಯ ಆಗುತ್ತೆ ಟಿವಿಗೆ. ಆಮೇಲೆ ಇವತ್ತು ಏನು ನಾನು ಅರುಂಧತಿ ಸೀರಿಯಲ್ ಇಂದ ಹಿಡಿದು, ಅಂದ್ರೆ ಗುಪ್ತಗಾಮಿನಿಯಿಂದ ಹಿಡಿದು ಇಲ್ಲಿಯ ತನಕ, ಆ ಈಗ ನಮ್ಮ ಭೂಮಿಗೆ ಬಂದ ಭಗವಂತ, ಪುಟ್ಟಕ್ಕನ ಮಕ್ಕಳು ಹೆಣ್ಮಕ್ಳದ್ದೇ ಧಾರಾವಾಹಿ ಅದು. ಹೆಣ್ಮಕ್ಳ ಶಕ್ತಿಯಿಂದನೇ ಅದು ನಡೀತಾ ಇದೆ. ಇವತ್ತು ಹೇಗೆ ಫ್ರೀ ಬಸ್ಸು ಗ್ಯಾರಂಟಿ ಅಂತ ಹೆಂಗ್ ನಡೀತಿದ್ಯೋ, ಪುಟ್ಟಕ್ಕನ ಮಕ್ಕಳು ಹೆಣ್ಮಕ್ಳ ಕಥೆನೇ ಅದು. ಹಾಗಾಗಿ ಆ ಹೆಣ್ಮಕ್ಳ ಎನರ್ಜಿನ ಆಮೇಲೆ ಈ ಸೊಸೈಟಿ ಯಾವ ತರ ಅದನ್ನ ಬಳಸ್ಕೊಳ್ತಾ ಇದೆ, ಯಾವ ತರ ಹೆಣ್ಮಕ್ಳಿಗೆ ಗಂಡ್ ಮಕ್ಳು ಯಾವ ತರ ಸಹಕಾರಿಯಾಗಿ ನಿಂತ್ರೆ ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ಅನ್ನೋದನ್ನ ಹೇಳುವಂತ ಒಂದು ಕಥಾಹಂದರ ಇರುವಂತ ನಮ್ಮ ಪುಟ್ಟಕ್ಕನ ಮಕ್ಕಳು. ಈ ಧಾರಾವಾಹಿ ಕ್ಷೇತ್ರಕ್ಕೆ ಬರ್ಬೇಕು ಅಂದ್ರೆ ನನಗೆ ನನ್ನದೇ ಆದಂತ ಒಂದು ಕನ್ಸಿತ್ತು, ನಾನು ಹೀರೋ ಆಗ್ಬೇಕು ಅಂತ ಬಂದೆ. ಬಂದಾಗ ಫಸ್ಟ್ ನಾನು ಆಕ್ಟಿಂಗ್ ಕ್ಲಾಸಸ್ ಎಲ್ಲ ಹೋದೆ, ನೋಡ್ದೆ, ಮಿರರ್ ಅಲ್ಲಿ ನೋಡ್ದೆ, ನನ್ನ ಲ್ಯಾಂಗ್ವೇಜ್ ಬದಲಾಗ್ತಾ ಇರ್ಲಿಲ್ಲ. ನಾನು ಎಲ್ಲೇ ಹೋದ್ರು ನಾನು ಉಡುಪಿಯವನು ಅಂತ ಕಂಡು ಹಿಡಿತಾ ಇದ್ದೆ. ಆಕ್ಚುಲಿ ಲ್ಯಾಂಗ್ವೇಜ್ ತುಂಬಾ ಇಂಪಾರ್ಟೆಂಟ್. ಇಡೀ ಕರ್ನಾಟಕಕ್ಕೆ ಅದು ನಮ್ಮ ಭಾಷೆ ಕನ್ವೆ ಆಗ್ಬೇಕು. ಈ ನಾವು ಏನೇ ಮಾತಾಡೋ ಉಡುಪಿಯವನು ಉಡುಪಿಯವನು ಅಂತ ಕಂಡುಹಿಡಿಯೋದ್ರಿಂದ ಇದು ಯಾಕೋ ನನ್ಗೆ ಸರಿ ಹೋಗಲ್ಲ ಅನ್ಕೊಂಡು ನಾನು ಡೈರೆಕ್ಷನ್ ಕಡೆಗೆ ಮುಖ ಮಾಡಿದೆ. ಆಮೇಲೆ ಡೈರೆಕ್ಷನ್ ಅಲ್ಲಿ ಒಂದಾದ್ಮೇಲೆ ಒಂದು ಸೀರಿಯಲ್ ಕರ್ನಾಟಕದ ಜನ ಕೈ ಹಿಡಿದ್ರು. ಆ ಸಕ್ಸಸ್ ಮೇಲೆ ಸಕ್ಸಸ್ಗಳು ಸಿಗ್ತಾ ಹೋಯ್ತು. ಅವರ ಆಶೀರ್ವಾದ, ಹಿರಿ ಗುರು ಗುರುಗಳ ಆಶೀರ್ವಾದ, ಹೆತ್ತವರ ಆಶೀರ್ವಾದ, ಆಮೇಲೆ ಇಡೀ ಕರ್ನಾಟಕದ ಕರ್ನಾಟಕದಾದ್ಯಂತ ಇರುವಂತ ಹೆಣ್ಮಕ್ಳು, ಗಂಡ್ಮಕ್ಳು, ಎಲ್ಲಾ ವರ್ಗದ ಜನರ ಆಶೀರ್ವಾದದಿಂದ ಈ ಹಂತದವರಿಗೆ ಬರಕ್ ಸಾಧ್ಯ ಆಯ್ತು.
ಈಗ ಉಡುಪಿಯವರೆಲ್ಲ ಹೋಟ್ಲು ಉದ್ಯಮಿ, ಲಾಡ್ಜು, ಬಾರ್ ಹೆಂಗ್ ಹೋಗ್ತಾರೆ?
ಹ್ಮ್
ನೀವ್ ಯಾಕೆ ಇಲ್ಲಿ?
ನಾನು ಇದು ಸಿಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತಿದ್ನೇನೋ ಗೊತ್ತಿಲ್ಲ ನನ್ಗೆ. ಈಗ ಏನಂದ್ರೆ ಲೈಫ್ ಅಲ್ಲಿ ರಿಸ್ಕ್ ತಗೊಳ್ಳೇಬೇಕು. ರಿಸ್ಕ್ ತಗೊಂಡಿಲ್ಲ ಅಂದ್ರೆ ನಾವ್ ಏನಾಗ್ತೀವಿ ಅಂತ ಹೇಳಕ್ ಸಾಧ್ಯ ಆಗಲ್ಲ. ಕಷ್ಟ ಇದೆ ಅಂತ ಹೆದರ್ಕೊಂಡು ಹೋಗ್ಬಾರ್ದು. ಕಷ್ಟ ಇರ್ಲಿ ಸುಖ ಇರ್ಲಿ ಒಂದ್ ಕೈ ನೋಡೇ ಬೇಡ ಅಂತ ಮುನ್ನುಗ್ಗಿದ್ರೆ ಏನಾದ್ರು ಒಂದ್ ಸಿಗುತ್ತೆ ಅನ್ನೋದಕ್ಕೆ ನನ್ಗೆ ಈ ಇಂಡಸ್ಟ್ರಿ ಸಿಕ್ಕಿದೆ ಅಷ್ಟೇ.
ಸರ್, ಇನ್ನೊಂದು
ನನಗೆ ಕಾರಣ ಬೇಬಿ ಶಾಮಿಲಿ. ನಾನ್ ಸ್ಕೂಲಿಗೆ ಹೋಗುವಾಗ ಅವಳು ಚಿಕ್ಕ ಮಗುವಾಗ ಆಕ್ಟ್ ಮಾಡ್ತಿದ್ಲು, ನಾನ್ ದೊಡ್ಡವನಿದ್ದೆ. ಏ ಆ ಚಿಕ್ಕ ಹುಡುಗಿನೇ ಅಷ್ಟ್ ಚೆನ್ನಾಗಿ ಆಕ್ಟ್ ಮಾಡುತ್ತೆ, ನಾವು ಏನ್ ಆಕ್ಟಿಂಗ್ ಬರಲ್ವ ನಮ್ಗೆ, ನಾವ್ ಸ್ಕೂಲಲ್ಲಿ ಡ್ರಾಮಾ ಎಲ್ಲ ಮಾಡ್ತಿದ್ವಿ, ನಾನು ಚೆನ್ನಾಗ್ ಮಾಡ್ತೀನಲ್ಲ ಅಂತ ನನ್ ನನ್ಗ್ ಗೊತ್ತಿರ್ಲಿಲ್ಲ. ನನ್ ಫ್ರೆಂಡ್ ಸರ್ಕಲ್ ಹೇಳ್ತಾ ಇದ್ರು, ಏ ಚೆನ್ನಾಗ್ ಮಾಡ್ತೀಯ ಚೆನ್ನಾಗ್ ಮಾಡ್ತೀಯ ಅಂತ.
ಅದು ಒಂದು ಇನ್ಸ್ಪೈರ್ ನನಗೆ. ಬೇಬಿ ಶಾಮಿಲಿ ನನಗೆ ಇಂಡಸ್ಟ್ರಿ ಬರಕ್ಕೆ ಇನ್ಸ್ಪೈರ್. ಅಂದ್ರೆ ನಮ್ಗೆ ಗೊತ್ತಿಲ್ಲದ ಯಾವನೋ ಒಬ್ಬ ಮನುಷ್ಯ ಅಥವಾ ಯಾರೋ ಒಬ್ರು ನಮ್ಗೆ ಗೊತ್ತಿಲ್ಲದವರು ಎಲ್ಲೋ ಒಂದ್ ಕಡೆ ಇನ್ಸ್ಪೈರ್ ಆಗ್ತಾರೆ, ನಾವು ಹಿಂಗ್ ಬೆಳಿಬೇಕು ಅಂತ. ನನಗೂ ಬೇಬಿ ಬೇಬಿ ಶಾಮಿಲಿ ಪರಿಚಯ ಇಲ್ಲ, ಅವ್ರು ಯಾವ ಊರು ಅಂತ ನನ್ಗೆ ಗೊತ್ತಿಲ್ಲ, ಅವ್ರು ಯಾರು ಅಂತಾನೂ ಗೊತ್ತಿಲ್ಲ. ಬಟ್ ನನ್ಗೆ ಅವ್ರು ಇನ್ಸ್ಪೈರ್ ಆದ್ರು. ಇವತ್ತು ಈ ಜಾಗದಲ್ಲಿ ನಿಂತಿದ್ದೀನಿ. ಹೀಗೆ ಮುಂದೆ ಸಿನಿಮಾ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಗೊತ್ತಿಲ್ಲ, ನಾವು ಊಟಕ್ಕಿಂತ ಮುಂಚೆ ಬಾಳೆಲೆಯನ್ನ ಹರಿಬಾರ್ದು ಅಂತಾರೆ, ಹಾಗಾಗಿ ನಾನು ಹೇಳಲ್ಲ. ಸಿನಿಮಾ ಆದ್ಮೇಲೆ ಟಿವಿಯಲ್ಲಿ ಬರುತ್ತೆ, ಆಗ ಆ, ನಾನು ಅಂದ್ರೆ ಹೇಳ್ಬೋದು.
ಸರ್, ಇನ್ನೊಂದು ಸರ್ ಇನ್ನೊಂದು ಗುಪ್ತಗಾಮಿನಿಯಿಂದ ಇಲ್ಲಿವರೆಗೂ ಈ ಎಲ್ಲ ಲೇಡೀಸ್ ಓರಿಯೆಂಟೆಡ್ ಧಾರಾವಾಹಿಗಳನ್ನ ನಿರ್ದೇಶನವನ್ನ ಮಾಡಿದ್ರಿ.
ಹ್ಮ್
ಸೊ ಇದು
ಇಲ್ಲ, ಲೇಡೀಸ್ ಓರಿಯೆಂಟೆಡ್. ಆಮೇಲೆ ನಿಮ್ಗೆ ಅಶ್ವಿನಿ ನಕ್ಷತ್ರ, ಜೆ ಕೆ ಗಂಡ್ಮಕ್ಳು ಧಾರಾವಾಹಿ, ಜೋಡಿ ಅಕ್ಕಿ, ರಾಮಣ್ಣ ಗಂಡ್ಮಕ್ಳು ಧಾರಾವಾಹಿ. ಅಂದ್ರೆ ಎರಡೂ ಧಾರಾವಾಹಿ, ಅದು ಎರಡೂ ಧಾರಾವಾಹಿಗಳನ್ನು ಕೂಡ ಜನ ನೋಡಿದ್ದಾರೆ. ಅಂದ್ರೆ ಆ, ಹೆಣ್ಮಕ್ಳಿಗೆ ಇಷ್ಟ ಆಗ್ಬೇಕು ಅಷ್ಟೇ. ಏನೇ ಮಾಡ್ಲಿ ಹೆಣ್ಮಕ್ಳಿಗೆ ಇಷ್ಟ ಆಗ್ಬೇಕು.
ಟೋಟಲ್ ಎಷ್ಟು ಧಾರಾವಾಹಿ?
ಎಲ್ಲಾ ಧಾರಾವಾಹಿಗಳು ಒಂದು ಏಳ್ನೂರ ಎಂಟ್ನೂರು ಎಪಿಸೋಡ್ ಮಿನಿಮಮ್ ಹೋಗಿದೆ. ಈಗ ಈಗ ನಾನು ಇದು ಎಂಟನೇದು ಒಂಬತ್ತನೇದು ಇರ್ಬೇಕು ಅನ್ಸುತ್ತೆ.
ಟೋಟಲ್ ಎಷ್ಟು ಧಾರಾವಾಹಿ?
ಅಂದ್ರೆ ಏನಂದ್ರೆ ಒಂದೊಂದು ಧಾರಾವಾಹಿ ಗುಪ್ತಗಾಮಿನಿ ಅನ್ನೋದು ಸಾವಿರದ ಮುನ್ನೂರು ಎಪಿಸೋಡ್ ಹೋಗಿದೆ. ಸಾವಿರದ ಮುನ್ನೂರು ಎಪಿಸೋಡ್ ಹೋಗ್ಬೇಕಂದ್ರೆ ನಾಲ್ಕೈದು ವರ್ಷಗಳು.
ಮತ್ತೆ ನೀವು ಇನ್ನೊಂದು ಇನ್ನೊಂದ್ ಏನಂದ್ರೆ, ಈಗ ಹೆಣ್ಮಕ್ಳು ಹೆಂಗ್ ಮಾತಾಡ್ಬೇಕು, ಹೆಂಗ್ ಇದು ಮಾಡ್ಬೇಕು ಅಂತ ಕಲ್ಸ್ಕೊಟ್ಬಿಟ್ರಿ ಎಲ್ಲಾ ಹೆಣ್ಮಕ್ಳು.
ಅಂದ್ರೆ
ಅಂದ್ರೆ ಧಾರಾವಾಹಿ ನೋಡ್ಕೊಂಡ್ ಕಲಿತಾರೆ, ಅತ್ತೆಗೆ ಹೆಂಗ್ ಮಾತಾಡ್ಬೇಕು, ಸೊಸೆಗೆ ಹೆಂಗ್ ಮಾತಾಡ್ಬೇಕು.
ಏ, ಏನಿಲ್ಲ, ನಾವು ಅತ್ತೆ ಸೊಸೆ ಒಂದಾಗಿರ್ಬೇಕು ಅಂತಾನೆ ಮಾಡ್ತೀವಿ. ಬಟ್ ಆ ಎಫೆಕ್ಟ್ ಹೇಳ್ದೆ ಇದ್ರೆ.
ಸರ್, ಇನ್ನೊಂದು.